ನೀವು sunscreen use ಮಾಡ್ತಾ ಇದ್ದೀರಾ, ಆದ್ರೂ ನಿಮ್ಮ ಮುಖ ಕಪ್ಪಾಗಿದೆ, ಅದ್ರ ಜೊತೆಗೆ ಟ್ಯಾನ್ ಮಾತ್ರ ಇನ್ನೂ ಹೋಗಿಲ್ಲ, ಪಿಗ್ಮೆಂಟೇಷನ್ ಜಾಸ್ತಿ ಆಯಿತು. ಇದು ನಿಮ್ಮ sunscreen ತಪ್ಪಲ್ಲ, ನೀವು ಯೂಸ್ ಮಾಡ್ತಿರೋ ಅಂಥ ರೀತಿಗಳು. ನೀವು sunscreen ಬಗ್ಗೆ ಕರೆಕ್ಟಾಗಿ ತಿಳ್ಕೊಂಡಿರೋ ಅದನ್ನ ಯೂಸ್ ಮಾಡಿದ್ರಿ ಅಂತ ಹೇಳಿದ್ರೆ ನೀವು ಯಾವುದೇ sunscreen ಹಾಕೋರೋ ಅದು ನಿಮ್ಗೆ ವರ್ಕ್ ಆಗಲ್ಲ. ಇವತ್ತಿನ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಇನ್ಫಾರ್ಮೇಶನ್ sunscreen ಬಗ್ಗೆ ಕೊಡ್ತೀನಿ. ಯಾವ ಟೈಮಲ್ಲಿ ನೀವು sunscreen use ಮಾಡಬೇಕು, ಎಷ್ಟು SPF ನೀವು sunscreen use ಮಾಡಬೇಕು, ಮತ್ತೆ ಯಾವ್ಯಾವ ಸ್ಕಿನ್ನಿಗೆ ಯಾವ ಥರದ್ದು ನೀವು sunscreen ಯೂಸ್ ಮಾಡಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಇನ್ಫಾರ್ಮೇಶನ್ ಸಿಗುತ್ತೆ. ಬೇಸಿಗೆಗಾಲ ಹತ್ರ ಬಂತು, ಜಾಸ್ತಿ ನೆಗ್ಲೆಕ್ಟ್ ಮಾಡಬೇಡಿ ಸ್ಕಿನ್ನ. ನೀವು ನೆಗ್ಲೆಕ್ಟ್ ಮಾಡಿದ್ರಿ ಅಂತ ಹೇಳಿದ್ರೆ ಮತ್ತೆ ನಿಮ್ಮ ಕಪ್ಪಾಗಿರೋ ಮುಖಗಳು ಮತ್ತೆ ಬ್ಯಾಕ್ ಟು ಫಾರ್ಮ್ ಅನ್ನೋ ರೀತಿ ನಿಮಗೆ ಬಂದ್ಬಿಡುತ್ತೆ ಫೇಸಿಗೆ. ಬನ್ನಿ, ಜಾಸ್ತಿ ಟೈಮ್ ವೇಸ್ಟ್ ಮಾಡ್ದಿರಾ sunscreen ಬಗ್ಗೆ ಕಂಪ್ಲೀಟ್ ಇನ್ಫಾರ್ಮೇಶನ್ ಇವತ್ತು ಹೇಳ್ತೀನಿ ನಾನು ನಿಮಗೆ. ನೋಡಿ, ಇಲ್ಲಿ sunscreen ಹಾಕಿದ್ರು ಮುಖ ಕಪ್ಪಾಗಿದೆಯಾ? ಹೌದು, ಸುಮಾರು ಜನಕ್ಕೆ ಎಷ್ಟೇ sunscreen ಬಳಸಿದ್ರು ಅವ್ರ ಮುಖ ಮಾತ್ರ ಕಪ್ಪಾಗಿರುತ್ತೆ. ಏಂತಕ್ಕೆ ಅಂತ ಹೇಳಿದ್ರೆ ನೋಡಿ, ಇಲ್ಲಿ ಟ್ರೂತ್ ನಂಬರ್ 1, ಇಲ್ಲಿ SPF 50 is equal to 100% protection. ಸುಮಾರು ಜನ ಅನ್ಕೊಳ್ಳೋದು SPF ಜಾಸ್ತಿ ಇದ್ದಷ್ಟು ಏನಂದ್ರೆ ಮುಖಾನ್ ಪ್ರೊಟೆಕ್ಷನ್ ಇರುತ್ತೆ ಅಂತ ನೀವು ಅನ್ಕೊಂತೀರಾ. ಬಟ್ ಇಲ್ಲಿ ನೋಡಿ, ಇಲ್ಲಿ ಟ್ರೂತ್ ಏನು ಅಂತ ಹೇಳಿದ್ರೆ SPF 30 block ಮಾಡೋದು ಸುಮಾರು 97% UVನ. ಇವಾಗ SPF 30 ಅಂತ ಇರುತ್ತೆ ಒಂದು sunscreen ಮೇಲೆ, ಅದು ಮಿನಿಮಮ್ ಏನಿಲ್ಲ ಅಂತ ಹೇಳಿದ್ರು ಒಂದು 97% ಅಷ್ಟು ಆ UV ರೇಸ್ನ, ಸೂರ್ಯನ ಕಿರಣಗಳು ಏನಿದೆ ಅದನ್ನ ಪ್ರೊಟೆಕ್ಟ್ ಮಾಡುತ್ತೆ 30% ಇರೋ UV. ಮತ್ತೆ SPF, ಈ SPF 50 ಇರೋ ಅಂಥದ್ದು ಮಿನಿಮಮ್ 98% ಅಷ್ಟು ಏನಂತಾರೆ UV ರೇಸ್ನ ಪ್ರೊಟೆಕ್ಟ್ ಮಾಡುತ್ತೆ. ಇಲ್ಲಿ ನೋಡಿ, ಇಲ್ಲಿ ಡಿಫ್ರೆನ್ಸ್ ಎಷ್ಟಿರೋದು ಹೇಳಿ, ಇಲ್ಲಿ SPF 30ಗೂ ಮತ್ತು 50ಗೂ ಬರೀ 1% ಡಿಫ್ರೆನ್ಸ್ ಎಷ್ಟು ಹೇಳಿ, ಬರೀ 1%. ನೀವು ಅನ್ಕೊಂಡಿರೋದು SPF ಜಾಸ್ತಿ ಇದ್ದಷ್ಟು ನನಗೆ ಪ್ರೊಟೆಕ್ಷನ್ ಜಾಸ್ತಿ ಅಂತ, ಬಟ್ SPF 30 ಇರೋದಕ್ಕೂ ಮತ್ತು SPF 50 ಇರೋದಕ್ಕೂ ಬರೀ 1% ಡಿಫ್ರೆನ್ಸ್ ಇರೋದು. ಬಟ್ ಇಲ್ಲಿ ನೋಡಿ, ಇಲ್ಲಿ SPF 50 ಅಂತ ಹೇಳಿದ್ರೆ ಡಬಲ್ ಪ್ರೊಟೆಕ್ಷನ್ ಅಂತಲ್ಲ. ನೋಡಿ, ಇಲ್ಲಿ SPF 30 ಕೂಡ ಸರಿಯಾದ ರೀತಿ ಹಾಕಿದ್ರೆ ಸಾಕು. ಇಲ್ಲಿ ಮೇಯ್ನು ಇಲ್ಲಿ SPFಗಳನ್ನ ನೋಡ್ಕೊಂಡು ನೀವು sunscreen ಇಸ್ಕೊಂತಿರಲ್ಲ, ಅದು ನೀವು ಮಾಡ್ತಿರೋ ದೊಡ್ಡ ತಪ್ಪು ಅಂತ ಹೇಳಲ್ಲ. ಬಟ್ ನೀವು ಜಾಸ್ತಿ ಆಚೆ ಕಡೆನೇ ಹೋಗ್ದಿರೋರು SPF 50 use ಮಾಡೋ ಅಂತ ಅವಶ್ಯಕತೆ ಇಲ್ಲ, ಬರೀ ನಿಮಗೆ 30ನೇ ಸಾಕು. ಅದನ್ನ ಕರೆಕ್ಟಾಗಿ ಯೂಸ್ ಮಾಡಬೇಕು. ಮತ್ತೆ ಇಲ್ಲಿ SPF 50 ಇರೋದನ್ನ ಮತ್ತೆ 30 ಇರೋದನ್ನ ಯಾವ್ಯಾವ ಟೈಮಲ್ಲಿ ಯೂಸ್ ಮಾಡಬೇಕು, ಯಾರ್ಯಾರು ಯೂಸ್ ಮಾಡಬೇಕು ಅನ್ನೋದನ್ನ ಇವಾಗ ನಿಮ್ಗೆ ತಿಳಿಸ್ಕೊಡ್ತೀನಿ. ನೋಡಿ ಇಲ್ಲಿ ನಂಬರ್ಗಿಂತ ಸರಿಯಾದ ಬಳಕೆ ಮುಖ್ಯ. ಇದ್ರ ಜೊತೆಗೆ ನೋಡಿ ಇಲ್ಲಿ ಎಲ್ಲೆಲ್ಲಿ ನೀವು SPF 30ನ ಯೂಸ್ ಮಾಡ್ಬೋದು sunscreen. ಇಲ್ಲಿ ಇಂಡೋರು ಮತ್ತೆ ಆಫೀಸು, ಮನೆ, ಆಯ್ತಾ? ನೀವು ಬರೀ ಒಳಗಡೆನೆ ಇರೋರು ಅಂತಾರ ಆದ್ರೆ ನಿಮ್ಗೆ SPF 30 ಸಾಕು, 50 ಎಲ್ಲ ಆಗೋ ಅವಶ್ಯಕತೆ ಇಲ್ಲ ನಿಮ್ಮ ಮನೆಯಲ್ಲೇ ಇರ್ತೀರಾ ಅಂತ ಹೇಳಿದ್ರೆ. ನೀವೇನಾದ್ರೂ ಔಟ್ಡೋರ್ ಹೆವಿ ಸನ್ನು, ಆಯ್ತಾ, ನೀವು ಬೈಕ್ ಓಡಿಸೋರಾಗಿರ್ಬೋದು, ಅಥವಾ ಜೊತೆಗೆ ಆಚೆ ಕಡೆ ಕೆಲಸ ಆಗಿರ್ಬೋದು, ಇಲ್ಲ ತಿರ್ಗಾಡೋರಾಗಿರ್ಬೋದು, ಅಥವಾ ಏನಂತಾರೆ ಟ್ರಾವೆಲ್ ಮಾಡೋರಾಗಿರ್ಬೋದು, ಇಂಥವ್ರಿಗೆ 50+ SPF ತುಂಬಾನೇ ಇಂಪಾರ್ಟೆಂಟು ನಿಮ್ಮ ಸನ್ನನ್ನ ಪ್ರೊಟೆಕ್ಟ್ ಮಾಡೋದು. ಬಟ್ ಒಂದೊಂದೇ ಏನಾದ್ರೆ ಪರ್ಸೆಂಟ್ ಇದಿರ್ಬೋದು, ಡಿಫ್ರೆನ್ಸ್ ಇರ್ಬೋದು, ಬಟ್ ನೀವು ಎಷ್ಟು ರೀತಿ ಏನಂತಾರೆ ಯಾವ ಫ್ರೀಕ್ವೆಂಟಲ್ಲಿ ನೀವು ಯೂಸ್ ಮಾಡ್ತೀರಾ ಅನ್ನೋದು ತುಂಬಾ ಇಂಪಾರ್ಟೆಂಟು. ಬೆಳಗ್ಗೆ ಮತ್ತೆ ಸಂಜೆನೂ ಯೂಸ್ ಮಾಡ್ತಾ ಇರಲ್ಲ, ಬರೀ ಒಂದೇ ಟೈಮ್ ಯೂಸ್ ಮಾಡ್ತಾ ಇದ್ದೀರಾ ಅನ್ನೋದು ಇಂಪಾರ್ಟೆಂಟ್. ಇದ್ರ ಬಗ್ಗೆ ನಿಮ್ಗೆ ತಿಳಿಸ್ಕೊಡ್ತೀನಿ ಹೆಚ್ಚೆಚ್ಚು ಮಾಹಿತಿ sunscreen ಬಗ್ಗೆ. ಜಾಸ್ತಿ ಬೇಜಾರು ಮಾಡ್ಕೋಬೇಡಿ, ವಿಡಿಯೋ ಸ್ವಲ್ಪ ಲೆಂತ್ ಆಗ್ಬೋದು, ಬಟ್ ಇದು ನಿಮ್ಗೆ ತುಂಬಾನೇ ಇನ್ಫಾರ್ಮೇಟಿವ್.
ನೋಡಿ ಇಲ್ಲಿ. ಮತ್ತೆ SPF 50+, ಇವಾಗ 50+ ಮೇಲೆ ಇರುತ್ತಲ್ಲ, 55, 85 ಅಂತೆಲ್ಲ, ಅದು ಎಂಥವ್ರು ಯೂಸ್ ಮಾಡಬೇಕು ಅಂತ ಹೇಳಿದ್ರೆ ಈ ಥರ ಬೀಚು ಮತ್ತು ಟ್ರೆಕ್ಕಿಂಗ್ ಎಲ್ಲ ಮಾಡ್ತಾರಲ್ಲ, ಇಂಥವ್ರು ಈ sunscreen ಯೂಸ್ ಮಾಡಬೇಕು, 50 ಎಬೋವ್ ಇರೋವಂಥದ್ದನ್ನ. ಇವತ್ತು ನಿಮಗೆ SPF ಬಗ್ಗೆ ಸ್ವಲ್ಪ ಏನಂತಾರೆ ಕನ್ಫ್ಯೂಷನ್ ಇದ್ದಿದ್ದು ಕ್ಲಿಯರ್ ಆಯಿತು ಅನ್ಕೊಂತೀನಿ. ಎಲ್ಲದರಲ್ಲೂ ಒಂದೊಂದು ಪರ್ಸೆಂಟ್ ಅಷ್ಟೇ ಡಿಫ್ರೆನ್ಸ್, ಬಟ್ ನೀವು ಯಾವ್ಯಾವ ರೀತಿಯಲ್ಲಿ ಎಲ್ಲೆಲ್ಲಿ ಬಳಕೆ ಮಾಡ್ತಿದ್ದೀರಾ ಅನ್ನೋದು ಇಂಪಾರ್ಟೆಂಟು. ಸೊ ಇನ್ನು ಎರಡನೇ ಸತ್ಯ ಬಂದ್ಬಿಟ್ಟು you are applying too little. So ಸುಮಾರು ಜನ ಏನು ಗೊತ್ತಾ, you are applying too little ಅಂತ ಹೇಳಿದ್ರೆ ಬರೀ sunscreen ತಗೊಂತಾರೆ, ಇಷ್ಟೇ ಇಷ್ಟು ಒಂದು ಕಡಲೆ ಬೀಜ ಸೈಜ್ ಅಷ್ಟು ಹಿಂಗೆ ಹಾಕೊಂತಾರೆ, ಹಿಂಗೆ ಹಾಕೊಂಡು ಹಿಂಗೆ ಫೇರ್ ಅಂಡ್ ಲವ್ಲಿ ಹಾಕೊಂಡು ಸೈಲೆಂಟಾಗಿ ಹೋಗ್ಬಿಡ್ತಾರೆ. ಈ ರೀತಿ ಮಾಡಿದ್ರೆ sunscreen ನಿಮ್ಗೆ ವರ್ಕ್ ಆಗಲ್ಲ. ನೀವು ಎಷ್ಟೇ ದೊಡ್ಡ ಬ್ರ್ಯಾಂಡದ್ ಯೂಸ್ ಮಾಡಿ. ಯಾವ ರೀತಿ ಯೂಸ್ ಮಾಡಬೇಕು ಅಂದರೆ ನೋಡಿ ಇಲ್ಲಿ ಎರಡು ಫಿಂಗರ್ ರೂಲು. ನೀವು ಇದನ್ನ ಎಲ್ಲರೂ ಇದನ್ನ ಏನಂತಾರೆ, ಯಾರ sunscreen use ಮಾಡ್ತಿದ್ದೀರೋ ಗೊತ್ತಿಲ್ದಿರೋರ್ಗೆ ಹೇಳ್ತಾ ಇದ್ದೀನಿ. ಇಲ್ಲಿ ಎರಡು ಫಿಂಗರಲ್ಲಿ, ಮಿಡಲ್ ಫಿಂಗರು ಮತ್ತು ಈ ಇಂಡೆಕ್ಸ್ ಫಿಂಗರಲ್ಲಿ ಮಿನಿಮಮ್ ಈ ಎಂಡ್ವರೆಗೂ ಬರೋವಷ್ಟು ನೀವು sunscreen ನ ಮುಖದಿಂದ ಮತ್ತೆ ನಿಮ್ಮ ಕತ್ತಿನ ಭಾಗದವರೆಗೂ ಈ ಎಂಡ್ವರೆಗೂ ಬರೋಷ್ಟು ಅಷ್ಟು sunscreen ಹಾಕೊಂಡು ಪೂರ್ತಿ ನಿಮ್ಮ ಮುಖಕ್ಕೆ ಮತ್ತೆ ಇದಕ್ಕೆಲ್ಲ ಅಪ್ಲೈ ಮಾಡಬೇಕು. ಆಗ ಮಾತ್ರ sunscreen ವರ್ಕ್ ಆಗೋದು ನಿಮಗೆ. ಇಲ್ಲ ಅಂತ ಹೇಳಿದ್ರೆ ಇಷ್ಟಿಷ್ಟೇ ಹಾಕೊಂತಿದ್ರೆ ನೀವು ಬಿಸಿಲಿಗೆ ಹೋಗಿ ನಿಂತ್ಕೊಂಡ್ರೆ UV rays ನಿಮ್ಮ ಮುಖನ ಏನಂತಾರೆ ಬಂದು ಡೈರೆಕ್ಟ್ ಮುಖಕ್ಕೆ ಹೊಡೆಯುತ್ತೆ. ಇಷ್ಟೇ ಇಷ್ಟು sunscreen ಒಂದು ಅರ್ಧ ಗಂಟೆ ಇರುತ್ತೆ, ಸ್ವೆಟ್ ಆಯಿತು ಅಂತ ಹೇಳಿದ್ರೆ ಟಕ್ ಅಂತ ಮಾಯ ಆಗೋಗುತ್ತೆ ನಿಮ್ಮ sunscreen. ಆ ತಪ್ಪನ್ನ ಮಾಡಬೇಡಿ. ನೋಡಿ ಇಲ್ಲಿ ಕ್ವಾಂಟಿಟಿ ಕಡಿಮೆ ಇದ್ರೆ 50 SPF ಕೂಡ ಏನಂತಾರೆ 15 SPF ಆಗಿ ವರ್ಕ್ ಆಗುತ್ತೆ ಅಷ್ಟೇ. ನೀವು ಏನಾದರೂ ಕ್ವಾಂಟಿಟಿ 50 SPF ಅಲ್ಲಿ ತೊಗೊಂಡು ಕ್ವಾಂಟಿಟಿ ಇಷ್ಟೇ ಇಷ್ಟು ಹಾಕಿದ್ರಿ ಅಂತ ಹೇಳಿದ್ರಿ 15 SPF ಅಂತ ಇರೋ ಸನ್ಸ್ಕ್ರೀನ್ಗಳಿರ್ತಾವಲ್ಲ ಅಷ್ಟೇ ನಿಮಗೆ ವರ್ಕ್ ಆಗೋದು, ಆಯಿತಾ. ದಯವಿಟ್ಟು ನೀವು ಯಾವುದೇ sunscreen ಹಾಕಿದ್ರು ಮಿನಿಮಮ್ 2 ಫಿಂಗರ್ ರೂಲ್ನ ತಲೆಯಲ್ಲಿ ಇಟ್ಕೊಳ್ಳಿ, ಆಯಿತಾ. ಇಲ್ಲಿವರೆಗೂ ಎಂಡ್ವರೆಗೂ ಬರೋವಷ್ಟು ನೀವು ಅದನ್ನು ಕ್ರೀಮ್ ಹಾಕ್ಕೊಂಡು ಮುಖಕ್ಕೆ ಕುತ್ತಿಗೆವರೆಗೂ ಕಂಪಲ್ಸರಿ ಹಾಕಬೇಕು sunscreen ನಿಮಗೆ ಕರೆಕ್ಟಾಗಿ ವರ್ಕ್ ಆಗಬೇಕು ಅಂತ ಹೇಳಿದ್ರೆ. ಮತ್ತು ಟ್ರೂತ್ ನಂಬರ್ 3 ಬಂದ್ಬಿಟ್ಟು ರೀಅಪ್ಲೈ ಮಾಡಲ್ಲ. ಸುಮಾರು ಜನ ಬೆಳಿಗ್ಗೆ sunscreen ಹಾಕಿದ್ರೆ ಮತ್ತೆ ಮಧ್ಯಾಹ್ನಕ್ಕೆ ನೀವು ಯೂಸ್ ಮಾಡಲ್ಲ. ಇದರಿಂದ ಏನು ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿದ್ರೆ ನೋಡಿ ಇಲ್ಲಿ ಇದೇ ಬಿಗ್ಗೆಸ್ಟ್ ಮಿಸ್ಟೇಕ್. ಮಾರ್ನಿಂಗ್ 9 ಗಂಟೆ ಹಾಕಿದ್ದು ಸಂಜೆ 5ರವರೆಗೂ ಇರುವುದಿಲ್ಲ. ನೋಡಿ ನೀವು ಬೆಳಿಗ್ಗೆ ಹಾಕಿರೋ sunscreen, ಅದು ಎಸ್ಪೆಷಲಿ ಆಚೆ ಕಡೆ ತಿರುಗಾಡೋರಿಗೆ ಆಯ್ತಾ, ಬೆಳಿಗ್ಗೆ ಹಾಕಿದ sunscreen ಸಂಜೆ 5 ಗಂಟೆವರೆಗೂ ಇರಲ್ಲ. ನೀವು ಮತ್ತೆ ಮತ್ತೆ ಮಧ್ಯಾಹ್ನ ಒಂದು ಸಲ ಹಾಕ್ಬೇಕು, ಒಂದು 2 ಅವರ್ 3 ಅವರ್ ಆಗಿದ ತಕ್ಷಣ ಟಕ್ ಅಂತ ಹಾಕ್ಬೇಕು. ಎಸ್ಪೆಷಲಿ ಸ್ವೆಟ್ಟು ಜಾಸ್ತಿ ಬರೋರಿಗೆ, ಈ ಬೆವರು ಜಾಸ್ತಿ ಬರೋರಂತೂ ಕಂಪಲ್ಸರಿ ಆಯ್ತಾ, ಅವರು ಎರಡೆರಡು ಸಲ ಯೂಸ್ ಮಾಡಲೇಬೇಕು sunscreen ನ. ನೀವೇನಾದರೂ UV ರೇಸಿಂದ ಪ್ರೊಟೆಕ್ಷನ್ ತಗೊಂಡು ನಿಮ್ಮ ಮುಖ ಮತ್ತೆ ಏನಂತಾರೆ ಕಪ್ಪಾಗದಿರೋ ರೀತಿ ನೋಡ್ಕೋಬೇಕು ಅಂತ ಹೇಳಿದ್ರೆ ನೋಡಿ ಇಲ್ಲಿ sunscreen ಲೈಫ್ ಸ್ಪ್ಯಾನ್ ಬಂದ್ಬಿಟ್ಟು 2 to 3 hours maximum. ಅದು ಎಸ್ಪೆಷಲಿ ಔಟ್ಡೋರು 2ರಿಂದ 3 ಅವರ್ ಅಷ್ಟೇ ನಿಮಗೆ ಅದು ಮ್ಯಾಕ್ಸಿಮಮ್ ಇರೋದು. ಇನ್ನು ಇಂಡೋರ್ ಬಂದ್ಬಿಟ್ಟು 3ರಿಂದ 4 ಅವರ್ ಇಷ್ಟೇ ಅದು sunscreen ನ ಲೈಫ್ ವ್ಯಾಲಿಡಿಟಿ ಆಯ್ತಾ. ಅದಾದ್ಮೇಲೆ ಮತ್ತೆ ಇನ್ನೊಂದ್ಸಲಿ ಅಪ್ಲೈ ಮಾಡಬೇಕು ನಿಮ್ಗೆ sunscreen ಏನಾದರೂ ವರ್ಕ್ ಆಗಬೇಕು ಅಂತ ಹೇಳಿದ್ರೆ. If sweating ಅಂತ ಹೇಳಿದ್ರೆ ಈವನ್ ಫಾಸ್ಟರ್ ಲಾಸ್, ಅದು ನಾನು ಆಗ್ಲೇ ಹೇಳ್ದಂಗೆ ಸ್ವೆಟ್ ಜಾಸ್ತಿ ಆಗ್ತಿದೆ ಅಂತ ಹೇಳಿದ್ರೆ ಇನ್ನೂ ಬೇಗನೆ sunscreen ನಿಮ್ಮ ಮುಖದಿಂದ ಆಚೆ ಕಡೆ ಹೋಗುತ್ತದು ಆಯ್ತಾ. ಈ ತಪ್ಪನ್ನ ಮಾಡಬೇಡಿ, ಈ ಸತ್ಯ ಅಂತ ತಿಳ್ಕೊಂಡು ಏನಂತಾರೆ ಅಟ್ಲೀಸ್ಟ್ ಒಂದು 2 ಸಲ ಆದ್ರೂ sunscreen ಯೂಸ್ ಮಾಡಿ, ಇನ್ನೇನು ಈ ಸಮ್ಮರ್ ಬಂತಲ್ಲ ಅದಕ್ಕೋಸ್ಕರ. ಇನ್ನು ನಾಲ್ಕನೇ ಟ್ರೂತ್ ಬಂದ್ಬಿಟ್ಟು ಇಂಡೋರ್ಸ್ ಕೂಡ UV ಬರುತ್ತೆ. ಸುಮಾರು ಜನ ನಾನು ಆಚೆ ಕಡೆ ಹೋದ್ರೆ ಮಾತ್ರ sunscreen ಬಳಕೆ ಮಾಡ್ತೀನಿ ಅಂತ ನೀವು ಅನ್ಕೊಂತೀರಾ, ಬಟ್ ನಿಮಗೆ ಗೊತ್ತಿಲ್ದಿರೋ ಸತ್ಯ ಏನಂತ ಹೇಳಿದ್ರೆ ನಿಮ್ಮ ಮನೆ ಒಳಗಡೆನೂ ಬಿಸಿಲು ಬರುತ್ತೆ, ಹೀಟ್ ಅನ್ನೋ ಹ್ಯುಮಿಡಿಟಿ ಅನ್ನೋ ಜಾಸ್ತಿ ಆಗುತ್ತೆ. ಆ ಥರ ಆದಾಗ ಆಯ್ತಾ ಮತ್ತೆ ನಿಮ್ಮ ಫೇಸ್ ಕಪ್ಪಾಗುತ್ತೆ, UV race ನಿಮ್ಮ ಮುಖದ ಮೇಲೆ ಬೀಳುತ್ತೆ, ಬಿದ್ದು ಮತ್ತೆ ನಿಮ್ಮ ಕಾಂತಿನ ಕಳ್ಕೊಂತೀರಾ. Sunscreen ಯಾವಾಗ ಪ್ರೊಟೆಕ್ಟ್ ಮಾಡುತ್ತೆ ಅಂತ ಹೇಳಿದ್ರೆ ಈ ಥರ ಬಿಸಿಲು ಜಾಸ್ತಿ ಆದಾಗ ಅಂಥ ಟೈಮಲ್ಲಿ ನೀವು ಮನೆ ಒಳಗಡೆ ಇದ್ರೂ ಆಯ್ತಾ ನೀವು sunscreen 100% ಕಂಪಲ್ಸರಿ ಬಳಸಲೇಬೇಕು. ಇದು ಯಾರಾದರೂ ಮಿಸ್ ಮಾಡಿದ್ದೀರಾ ಅಂತ ಹೇಳಿದ್ರೆ ನನ್ಗೆ ಗೊತ್ತಿರೋ ಪ್ರಕಾರ 70% ಯಾರು ಮನೇಲಿದ್ದವ್ರು ಹಾಕಲ್ಲ, ಮನೇಲಿದ್ದವ್ರು ಇದನ್ನ sunscreen ಅಪ್ಲೈ ಮಾಡಬೇಕು ನೀವು, ಅದು ಡೈಲಿ ಎರಡೆರಡು ಟೈಮು. ನೋಡಿ ಇಲ್ಲಿ ಎಸ್ಪೆಷಲಿ ವಿಂಡೋ ಗ್ಲಾಸ್ ಪಕ್ಕ ಮತ್ತೆ ಆಫೀಸ್ ಸೀಟಿಂಗ್ ನಿಯರ್ ವಿಂಡೋ, ಅದು ಎಸ್ಪೆಷಲಿ ಕನ್ನಡಿ ಈ ಏನಂತಾರೆ ಆಚೆ ಕಡೆ ಈ ಕನ್ನಡಿಗಳಿರ್ತಾವಲ್ಲ ಅದನ್ನ ನೀವು ಓಪನ್ ಮಾಡಿದಾಗ ಡೈರೆಕ್ಟ್ UV race ನಿಮ್ಮ ಮನೆ ಒಳಗಡೆ ಬೀಳೋದು, ಅದು ಬಿದ್ದು ನಿಮ್ಮ ಫೇಸನ್ನ ನಿಮ್ಮ ಬಾಡಿನ ಇನ್ನೂ ಕಪ್ಪು ಮಾಡ್ತವೆ. ದಯವಿಟ್ಟು ಈ ಮಿಸ್ಟೇಕ್ನ ಮಾಡ್ದಿರಾ. ಈ ನೀವೇನಾದ್ರೂ ಮನೇಲಿದ್ದಾಗ್ಲೂ sunscreen ಅಪ್ಲೈ ಮಾಡ್ತಿಲ್ಲ ಅಂದ್ರೆ ಇವತ್ತಿಂದನೇ ರೂಢಿ ಮಾಡ್ಕೊಳ್ಳಿ. ಇದು ನಾಲ್ಕನೇ ಟ್ರೂತ್ ಆಗಿತ್ತು. ಇನ್ನು ಐದನೇ ಟ್ರೂತ್ ಬಂದ್ಬಿಟ್ಟು, ಕೊನೆ ಟ್ರೂತ್ ಬಂದ್ಬಿಟ್ಟು ರಾಂಗ್ ಟೈಪ್ ಫಾರ್ ಸ್ಕಿನ್ನು. ಸುಮಾರು ಜನ ಇಲ್ಲಿವರೆಗೂ ಇದಿರೋ ಇಲ್ವೋ ಗೊತ್ತಿಲ್ಲ ಆಯ್ತಾ, ಬಟ್ ಇರೋರ್ಗಂತೂ ನಾನು ಹೇಳೋದೇನು ಅಂತ ಹೇಳಿದ್ರೆ ಇದು ನಿಮ್ಗೊಂಥರ ಬೋನಸ್ ತರ, ಇದನ್ನ ತಿಳ್ಕೊಂಡು ಪ್ರಾಪರ್ sunscreen ಬಳಸಿ. ನಿಮ್ಮ ಯಾವ ಸ್ಕಿನ್ನಿಗೆ, ಆಯಿಲಿ ಸ್ಕಿನ್ಗೆ, ಡ್ರೈ ಸ್ಕಿನ್ಗೆ, ಆಕ್ನಿ ಸ್ಕಿನ್ಗೆ ಯಾವ ರೀತಿ ನೀವು sunscreen ನೀವು ಚೂಸ್ ಮಾಡ್ಕೋಬೇಕು ಯಾವ ರೀತಿ ಅಂತ ಹೇಳಿದ್ರೆ ನೋಡಿ ಇಲ್ಲಿ <clears throat> oily ಸ್ಕಿನ್ಗೆ ಯಾವ ರೀತಿ ಯೂಸ್ ಮಾಡಬೇಕು ಅಂದ್ರೆ ಅದು ಜೆಲ್ ಬೇಸ್ಡ್ ಆಗಿರ್ಬೇಕು, ನಿಮ್ಮ sunscreen ಜೆಲ್ ಬೇಸ್ಡ್ ಆಗಿರ್ಬೇಕು, ಅದ್ರ ಜೊತೆಗೆ ಆಯಿಲ್ ಫ್ರೀ ಆಗಿರ್ಬೇಕು. ಎಸ್ಪೆಷಲಿ ಆಯಿಲಿ ಫೇಸ್ ಇರೋರಿಗೆ ಜೆಲ್ ಬೇಸ್ಡು ಮತ್ತೆ ಆಯಿಲಿ ಫ್ರೀ ಆಗಿರ್ಬೇಕು ಆ sunscreen. ಅದ್ರ ಜೊತೆಗೆ ನಾನ್ ಕೊಮೋಡೋಜೆನಿಕ್ ಆಯ್ತಾ, ನಾನ್ ಕೊಮೋಡೋಜೆನಿಕ್ ಅಂತ ಈ sunscreenಗಳು ಸಿಗ್ತಾವಲ್ಲ, ಇದನ್ನ ಯಾವುದೇ ಬ್ರ್ಯಾಂಡ್ ಆಗಿರ್ಲಿ ಈ ಮೂರನ್ನ ತಲೆಯಲ್ಲಿ ಇಟ್ಕೊಂಡು ಹೋಗ್ಬಿಟ್ಟು ಅಲ್ಲಿ ನೀವು ಮೆಡಿಕಲ್ ಶಾಪಲ್ಲೋ ಆನ್ಲೈನಲ್ಲೋ ಹುಡುಕ್ಬಿಟ್ಟು ತಗೊಳ್ಳಿ ಆಯ್ತಾ. ಇನ್ನು ಈ ಡ್ರೈ ಸ್ಕಿನ್ನು ಯಾವ ರೀತಿ sunscreen use ಮಾಡಬೇಕು ಅಂತ ಹೇಳಿದ್ರೆ ಕ್ರೀಮ್ ಬೇಸ್ಟು ಆಯ್ತಾ, ಕ್ರೀಮ್ ತರ ಬರುತ್ತಲ್ಲ sunscreen, ಅಂಥದ್ದನ್ನ ನೀವು ಯೂಸ್ ಮಾಡಬೇಕು. ಮತ್ತೆ ಮಾಯಿಶ್ಚರೈಸಿಂಗು, ಎಸ್ಪೆಷಲಿ ಡ್ರೈ ಒಡ್ಕೊಂಡಿರೋ ಮುಖಗಳಿಗೆ ನಾವು ಆಯಿಲಿ ಸ್ಕಿನ್ ತಗೊಂಡು sunscreen use ಮಾಡೋದಕ್ಕಾಗಲ್ಲ. ಡ್ರೈ ಸ್ಕಿನ್ಗೆ ಅಂತ sunscreen ಬರ್ತವೆ, ಅದು ಮಾಯಿಶ್ಚರೈಸಿಂಗ್ ಆಗಿರುತ್ತೆ sunscreen, ಅಂಥದ್ದನ್ನ ನೀವು ಡ್ರೈ ಸ್ಕಿನ್ಗೆ ಬಳಸಬೇಕಾಗತ್ತೆ. ಇನ್ನು ಆಕ್ನಿ ಸ್ಕಿನ್ಗೆ ಬಂದ್ಬಿಟ್ಟು light matte finish ಅಂತ ಸಿಗ್ತವೆ ನಿಮ್ಗೆ ಆಯ್ತಾ. ಲೈಟ್ ಮ್ಯಾಟ್ ಫಿನಿಶ್ ಅಂದ್ಬಿಟ್ಟು sunscreenಗಳು ಸಿಗ್ತವೆ, ಈ ಕಂಟೆಂಟ್ ಇರೋದನ್ನ ಇದನ್ನ ನೋಡ್ಕೊಂಡು ನೀವು sunscreen ತಗೋಬೇಕಾಗತ್ತೆ ಆಯ್ತಾ. ಈ ರೀತಿ ನಿಮ್ಮ ಸ್ಕಿನ್ ಟೈಪ್ ಅನ್ನ ನೋಡ್ಕೊಂಡು sunscreen ಬಳಸಿ. ಇನ್ನು ಕೊನೆಯದಾಗಿ ನಾನು ಏನ್ ಹೇಳ್ತೀನಿ ಅಂತ ಹೇಳಿದ್ರೆ sunscreen ಯಾವ ರೀತಿ ಯೂಸ್ ಮಾಡಬೇಕು ಅಂದ್ರೆ ನೀವು ನೋಡಿ ಇಲ್ಲಿ ಫಸ್ಟ್ ಫೇಸ್ ವಾಶ್ ಮಾಡ್ಕೊಂತೀರಾ, ಫೇಸ್ ವಾಶ್ ಆದ್ಮೇಲೆ ಮಾಯಿಶ್ಚರೈಸರ್ನ ಯೂಸ್ ಮಾಡಬೇಕು. ಸುಮಾರು ಜನ ಮಾಯಿಶ್ಚರೈಸರ್ನ ಯೂಸ್ ಮಾಡಲ್ಲ, ಅದನ್ನ ಯೂಸ್ ಮಾಡಿದ ನಂತರ sunscreen apply ಮಾಡಿ. ನಾನು ಆಗಲೇ ಹೇಳ್ದಂಗೆ ಈ 2 ಫಿಂಗರ್ ರೂಲು ಮಿನಿಮಮ್ಮು ಈ ಮಿಡಲ್ ಫಿಂಗರು, ಇಂಡೆಕ್ಸ್ ಫಿಂಗರು ಎಂಡ್ವರೆಗೂ ಬರೋಷ್ಟು ಅಷ್ಟು ಕ್ರೀಮ್ನ ಹಾಕ್ಕೊಂಡು ಮುಖ ಮತ್ತು ಕುತ್ತಿಗೆಗೆ ನೀವು ಅಪ್ಲೈ ಮಾಡಬೇಕು. ಅದ್ರ ಜೊತೆಗೆ ಆಯ್ತಾ ಮಿನಿಮಮ್ಮು 3 to ಏನಂತಾರೆ 4 ಅವರ್ಸ್ ಆದ ನಂತರ, 4 ಅವರ್ಸ್ವರೆಗೂ ಕಾಯಬೇಡಿ, ಇನ್ನೇನು ಬೇಸಿಗೆ ಸ್ಟಾರ್ಟ್ ಆಯಿತು. 3 ಅವರ್ಸ್ ಆದ ನಂತರ ಇನ್ನೊಂದ್ಸಲಿ ನೀವು sunscreen ಅಪ್ಲೈ ಮಾಡಬೇಕಾಗತ್ತೆ. ಇದು ಕಂಪ್ಲೀಟಾಗಿ ನಿಮಗೆ sunscreen ಬಗ್ಗೆ ಇನ್ಫಾರ್ಮೇಷನ್ ಸಿಕ್ತು ಅನ್ಕೊಂತೀನಿ ನಾನು. ಇದರಲ್ಲಿ ಯಾವುದನ್ನೇ ನಾನು ಮಿಸ್ ಮಾಡಿಲ್ಲ. ಏಂತಕ್ಕೆ ಅಂತ ಹೇಳಿದ್ರೆ ಇಲ್ಲಿ ರೀಲ್ಸಲ್ಲಿ ಶಾರ್ಟ್ ಶಾರ್ಟಾಗಿ ನೋಡೋ ಬದಲು ಕಂಪ್ಲೀಟ್ ಇನ್ಫಾರ್ಮೇಷನ್ ತಿಳ್ಕೊಳ್ಳಿ, ಆಯಿತಾ. ಇನ್ಫಾರ್ಮೇಷನ್ ತಿಳ್ಕೊಂಡ್ರಿ ಅಂತ ಹೇಳಿದ್ರೆ ನೀವು sunscreen ಯಾವ್ದು ತಗೋಬೇಕು ಅನ್ನೋದು ನಿಮಗೆ ಒಂದು ಐಡಿಯಾ ಬರುತ್ತೆ. ಆ sunscreen use ಮಾಡಿಕೊಂಡು ನಿಮ್ಮ ಸ್ಕಿನ್ನನ್ನು ಪ್ರೊಟೆಕ್ಟ್ ಮಾಡ್ಕೊಳ್ರಿ. ಇದು ಆಗಿತ್ತು ಕಂಪ್ಲೀಟಾಗಿ sunscreen ಬಗ್ಗೆ ವಿಡಿಯೋ, ಆಯಿತಾ. ಸುಮಾರು ಜನ ಕಮೆಂಟಲ್ಲಿ ಕೇಳಿದ್ರಿ ನಿಮಗೆ ನೆಕ್ಸ್ಟು ಯಾವ್ದ್ರ ಬಗ್ಗೆ ವಿಡಿಯೋ ಬೇಕು ಅಂದ್ಬಿಟ್ಟು ನನಗೆ ಕಮೆಂಟ್ ಸೆಕ್ಷನಲ್ಲಿ, ಆಯಿತಾ, ಅದ್ರ ಬಗ್ಗೆ ಹಾಕಿ. ಡೆಫಿನೆಟ್ಲಿ ನಾನು ಅದ್ರ ಬಗ್ಗೆ ವಿಡಿಯೋ ಮಾಡ್ತೀನಿ. ಇದೇ ರೀತಿ healthy video, skin related video, discipline ವಿಡಿಯೋಸ್ಗಳು ಬೇಕು ಅಂದಾಗ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇರಿ. Thank you so much.